ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯನಿಕ್ಕಿ, ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಸೆಟ್ಟಿ. ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು. ಕಾಣಿಯ ಸೋಲ ಅರ್ಧಗಾಣಿಯ ಗೆಲ್ಲ, ಜಾಣ ನೋಡವ್ವ ನಮ್ಮ Kudalasangama Deva. ಇಲ್ಲಿ ಬಸವಣ್ಣನವರು ನಾವು ನಮ್ಮ ಭಕ್ತಿಗೆ ತಕ್ಕಂಥ ಫಲವನ್ನು ಪಡೀತೇವೆ ಎನ್ನುವ ಒಂದು ಸುಂದರವಾದ ಚಿತ್ರಣವನ್ನು ಈ ಮೂಲಕ ತೋರಿಸಿದ್ದಾರೆ. ಈ ವಚನ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಸೂತ್ರದಂತಿದೆ. ನಮ್ಮ ಸಂಸ್ಕೃತದಲ್ಲಿ ಒಂದೊಳ್ಳೆ ಮಾತಿದೆ, ಯದ್ಭಾವಂ ತದ್ಭವತಿ ಅಂತ ಹೇಳಿ. ಅಂದ್ರೆ ನಾವು ಯಾವ ರೀತಿ ಯೋಚನೆ ಮಾಡ್ತೇವೆ ಅದರಂತೆ ನಡೆಯುತ್ತೆ. ಅಂದ್ರೆ ಒಳ್ಳೆಯ ಆಲೋಚನೆಗಳನ್ನ ಮಾಡ್ತಾ ಇದ್ರೆ, ಒಳ್ಳೆಯದನ್ನ ಮಾಡಿದ್ರೆ ಫಲಿತಾಂಶ ಒಳ್ಳೆಯದೇ ಆಗ್ತಾ ಇರುತ್ತೆ. ಒಂದು ವೇಳೆ ನಾವು ಇನ್ನೊಬ್ಬರಿಗೆ ಕೇಡನ್ನ ಯೋಚನೆ ಮಾಡಿದ್ರೆ ಅಥವಾ ಕೇಡನ್ನ ಬಯಸಿದ್ರೆ ಅದು ನಮಗೇ ತಿರುಗುಬಾಣ ಆಗ್ತದೆ. ಆದ್ರಿಂದ ನಾವು ಯಾವಾಗಲೂ ಕೂಡ ಇತರರಿಗೆ ಶುಭವನ್ನ ಹಾರೈಸಿದ್ರೆ ಅದು ನಮಗೂ ಕೂಡ ಶುಭವಾಗ್ತದೆ ಎನ್ನುವ ಮಾತು ಸಂಸ್ಕೃತದಲ್ಲಿ ಬಹಳ ಜನಪ್ರಿಯವಾದ ಒಂದು ಮಾತಾಗಿದೆ. ನೋಡಿ, ಈ ವಚನ ಎಷ್ಟು ಸುಂದರವಾಗಿದೆ. ಈ ವಚನದ ಸಾರಾಂಶವನ್ನು ಹೇಳ್ಬಿಡ್ತೀನಿ. ಸೃಷ್ಟಿಕರ್ತನಾದ ಭಗವಂತ ಕೂಡಲ ಸಂಗಮ ದೇವ ಒಂದು ದೊಡ್ಡ ಅಂಗಡಿಯನ್ನ ಇಟ್ಟುಕೊಂಡು ಎಲ್ಲ ರೀತಿಯ ಸಾಮಾನುಗಳನ್ನು ತುಂಬಿಕೊಂಡು ತಕ್ಕಡಿ ಹಿಡ್ಕೊಂಡು ಗಿರಾಕಿಗಳಿಗೋಸ್ಕರ ಕಾಯ್ತಾ ಇದ್ದಾನೆ. ಗಿರಾಕಿಗಳು ಯಾರು? ಗಿರಾಕಿಗಳು ಬೇರೆ ಯಾರೂ ಅಲ್ಲ, ಈ ಭೂಮಿಯಲ್ಲಿ ವಾಸ ಮಾಡ್ತಕ್ಕಂಥ ನಾವು ಮತ್ತು ನೀವುಗಳೇ. ಕೈ ತುಂಬ ದುಡ್ಡು ಕೊಟ್ರೆ ಬ್ಯಾಗ್ ತುಂಬ ಸಾಮಾನು ಸಿಗುತ್ತೆ. ನಮ್ಮ ಹರದ ಶೆಟ್ಟಿ ಯಾರಿಗೂ ಸಾಲ ಕೊಡೋನಲ್ಲ, ನಾಲ್ಕಾಣಿಗೆ ಸೋಲೋನಲ್ಲ, ನಾಲ್ಕಾಣಿಗೆ ಗೆಲ್ಲುವವನು ಅಲ್ಲ. ಪಕ್ಕಾ ವ್ಯಾಪಾರಿ ಮನೋಭಾವದವನು. ತೂಕ ಮಾಡೋದ್ರಲ್ಲೂ ತುಂಬ ಜಾಣ. ಒಂದು ಒಂದಾಣೆ ಕಡಿಮೆ ಮಾಡಲ್ಲ, ಒಂದಾಣೆ ಜಾಸ್ತಿ ಮಾಡೋದಿಲ್ಲ, ಅಥವಾ ಒಂದಾಣೆ ಕಡಿಮೆ ತಗೊಳ್ಳಲ್ಲ, ಅಥವಾ ಒಂದಾಣೆ ಜಾಸ್ತಿ ತೆಗೆದುಕೊಳ್ಳಲ್ಲ. ಅವನು ಕೊಡುವ ಭಕ್ತಿ ಎಂಬ ನಾಣ್ಯವನ್ನು ಭಕ್ತಿ ಯಾವ ಮಟ್ಟದ್ದೋ ಅವನು ಕೊಡುವ ಫಲವೂ ಕೂಡ ಅದೇ ಮಟ್ಟದ್ದಾಗಿರುತ್ತೆ. ಒಮ್ಮನವಾದಡೆ ಒಡನೆ ನುಡಿವನು, ಎರಡನೇ ಸಾಲು ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಸತ್ಯ, ಧರ್ಮ, ನ್ಯಾಯ, ಪ್ರೀತಿ, ಪ್ರೇಮ ಏಕ ಭಾವನೆಯಿಂದ ಒಳ್ಳೆಯ ನಡತೆಯಿಂದ ಅವನ ಹತ್ತಿರ ಹೋದ್ರೆ ಒಳ್ಳೆಯದನ್ನೇ ಮಾಡ್ತಾನೆ. ಒಳ್ಳೆ ರೀತಿಯಲ್ಲಿ ಅಂಗಡಿಗೆ ಹೋದ್ರೆ ಒಳ್ಳೆಯ ವಸ್ತುಗಳೇ ದೊರೀತವೆ. ಇಮ್ಮನವಾದಡೆ ನುಡಿಯನು, ಅಂತರಂಗ ಬಹಿರಂಗ ಶುದ್ಧವಾಗಿರದ ಮೋಸ, ಕಪಟ, ವಂಚನೆಗಳನ್ನು ತುಂಬಿಕೊಂಡಿರ್ತಕ್ಕಂತಹ ವ್ಯಕ್ತಿಗಳು ನಮ್ಮ ಶೆಟ್ಟಿಯ ಅಂಗಡಿಗೇನಾದರೂ ಹೋದ್ರೆ ಕೋಪೋದ್ರಿಕ್ತನಾಗ್ತಾನೆ. ಅಂಥವರ ಜೊತೆ ಮಾತೇ ಆಡಲ್ಲ. ಜೊತೆಗೆ ಕೇಡನ್ನ ತರುವವರಿಗೆ ಮುಖ ಮೂತಿ ನೋಡದೆ ಕೇಡನ್ನೇ ಅಳೆದಳೆದು ಮೊಗೆ ಮೊಗೆದು ಕೊಡ್ತಾನೆ. ಅಂದ್ರೆ ಒಳ್ಳೆಯದನ್ನ ತಗೊಂಡು ಬಂದ್ರೆ ಒಳ್ಳೆಯದನ್ನೇ ತುಂಬಿಕೊಡ್ತಾನೆ, ಕೆಟ್ಟ ಆಲೋಚನೆಗಳನ್ನ ಹೊತ್ತುಕೊಂಡು ಬಂದ್ರೆ ಕೆಟ್ಟದ್ದನ್ನೇ ಕೊಡ್ತಾನೆ.
ನಮ್ಮಲ್ಲಿ ಹಿಂದೆ ಮಾತಾಡ್ಕೊಳ್ತಿದ್ರು, ಆ ಏನಪ್ಪಾ ಅಂತಂದ್ರೆ, ನಾವು ಏನಾದರೂ ತಪ್ಪು ಮಾಡಿದ್ರೆ ಅಯ್ಯೋ ನಮ್ಮ ಮಕ್ಕಳು ಒಳ್ಳೇದಾಗುತ್ತಾ, ನಮ್ಮ ಮೊಮ್ಮಕ್ಕಳ ಭವಿಷ್ಯ ಹಾಳಾಗ್ಬಿಡುತ್ತೆ, ಕರ್ಮ ಅವ್ರನ್ನ ಕಾಡದೆ ಬಿಡ್ತದ, ಪಾಪ ಅವ್ರುಗಳು ಅನುಭವಿಸ್ಬೇಕಾಗತ್ತೆ, ಹೀಗೆಲ್ಲ ಮಾತಾಡ್ತಿದ್ರು. ಸ್ನೇಹಿತರೆ, ಈಗ ಕಾಲ ಬದಲಾಗಿದೆ. Karma will return immediately. ಅಂದ್ರೆ ಅಂದಂದು ಮಾಡಿದ ತಪ್ಪಿಗೆ ಅಂದಂದೇ ಹೋಯಿತು ನೋಡ. ಏನಪ್ಪಾ ಅಂತಂದ್ರೆ, ನಾವು ಒಳ್ಳೆಯದನ್ನ ಮಾಡಿದ್ರೆ ನಮ್ಮ ಕಣ್ಣು ಮುಂದೆನೆ ಒಳ್ಳೆಯದನ್ನ ಅನುಭವಿಸಿ ಹೋಗ್ತೇವೆ. ಇಲ್ಲ ನಾವು ಮತ್ತಾರಿಗಾದ್ರೂ ಕೇಡನ್ನ ಬಯಸಿದ್ರೆ, ಕೆಟ್ಟದ್ದನ್ನ ಮಾಡಿದ್ರೆ ನಾವು ಕೂಡ ಅದರ ಫಲವನ್ನ ಉಂಟು ಅನುಭವಿಸಿ ಆ ಯಾತನೆಯನ್ನ ನಾವೇ ಕಣ್ಣಾರೆ ಕಂಡು ಪ್ರಾಯಶ್ಚಿತ್ತ ಪಟ್ಟು ಹೋಗ್ಬೇಕಾಗತ್ತೆ. ಅಂದ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಅದನ್ನ ಎಲ್ಲರೂ ಜ್ಞಾಪಕ ಇಟ್ಕೊಳ್ಬೇಕು. ಸೃಷ್ಟಿಕರ್ತ ಭಗವಂತ ಈ ಮನುಷ್ಯರು ಮಾಡುವ ಆಗು ಹೋಗುಗಳನ್ನು ತಕ್ಕಡಿ ಹಿಡಿದು ಕಾಯ್ತಾ ಕೊಡ್ತಿದ್ದಾನೆ. ನಾವು ಜನರ ಕಣ್ಣು ತಪ್ಪಿಸ್ಬೋದು, ಸಮಾಜದ ಕಣ್ಣನ್ನು ತಪ್ಪಿಸ್ಬೋದು, ಆದರೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತಕ್ಕಡಿ ಹಿಡ್ಕೊಂಡು ಕುಂತಿರೋ ನಮ್ಮ ಕೂಡಲ ಸಂಗಮ ದೇವನನ್ನ ಯಾರು ಯಾಮಾರ್ಸೋಕೆ ಸಾಧ್ಯವಿಲ್ಲ ಅನ್ನೋದು ಬಸವಣ್ಣನವರ ವಾದ. ಈ ಭೂಮಿಗೆ ಬಂದಿದ್ದೀಯಾ, ಒಳಿತನ್ನ ಬಿತ್ತಿ ಒಳಿತನ್ನ ಬೆಳೆದು ಅದರ ಫಲವನ್ನ ಉಂಡು ಹೋಗು ಎನ್ನುವ ಸಂದೇಶವನ್ನ ಬಸವಣ್ಣನವರು ಅರ್ಥಪೂರ್ಣವಾಗಿ ಈ ವಚನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಮಾಡಿದ ಪಾಪಕ್ಕೆ ಎಷ್ಟೇ ದಾನ ಧರ್ಮಗಳನ್ನ ಮಾಡಿದ್ರು ಕೂಡ ಆ ಪಾಪದ ಫಲಕ್ಕೆ ಸರಿ ಹೊಂದೋದಿಲ್ಲ. ನೀನು ಭೂಮಿಯನ್ನ ಬಿಟ್ಟು ಹೋಗುವ ಮೊದಲೇ ಭಗವಂತ ನಮ್ಮ ಕೂಡಲ ಸಂಗಮನಾಥ ನಿನ್ನ ಲೆಕ್ಕ ಚುಕ್ತ ಮಾಡಿಯೇ ಕಳಿಸ್ತಾನೆ. ಆದ್ರಿಂದ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು, ನಾವೆಲ್ಲರೂ ಕೂಡ ನಮ್ಮ ನಮ್ಮ ಬದುಕು ಅನ್ನುವ ಆಡಿಟ್ಟಿದೆಯಲ್ಲ, ಆಡಿಟ್ಟಿಗೆ ಸಿದ್ಧರಾಗಬೇಕು ಅನ್ನುವ ಅರ್ಥವನ್ನ ಈ ವಚನ ಕೊಡುತ್ತೆ. ಆ ಕಾರಣಕ್ಕೆ ಬಸವಣ್ಣನವರು ಮುಂದುವರಿದು ಹೇಳ್ತಕ್ಕಂಥದ್ದು, ಸ್ವರ್ಗ ನರಕಗಳು ಬೇರಿಲ್ಲ ಕಾಣಿರು, ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ. ನಾವು ಯಾರಿಗಾದ್ರೂ ಕರುಣೆ ತೋರಿಸಿದ್ರೆ ಅದೇ ಸ್ವರ್ಗ, ಯಾರಿಗಾದ್ರೂ ಕೇಡನ್ನ ಬಯಸಿದ್ರೆ ಅದೇ ನರಕ. ಆದ್ರಿಂದ ಇವತ್ತಿನ ಪ್ರಸ್ತುತ ದಿನಮಾನಗಳನ್ನು ನಾವು ಗಮನಿಸಿದ್ರೆ ಮನುಷ್ಯ ಮನುಷ್ಯರ ನಡುವೆ ಯಾವ ನಂಬಿಕೆಯೂ ಕೂಡ ಉಳಿದಂಗೆ ಕಾಣಿಸ್ತಾ ಇಲ್ಲ. ಕಾಡು ಪ್ರಾಣಿಗಳಿಗಿಂತಲೂ ಕೂಡ ಅತ್ಯಂತ ಕೆಟ್ಟ ರೀತಿಯಲ್ಲಿ ನಾವು ವರ್ತನೆ ಮಾಡ್ತಾ ಇದ್ದೀವಿ. ಇವತ್ತಿನ ನಡೀತಾ ಇರತಕ್ಕಂಥ ನಮ್ಮ ಕಣ್ಣ ಮುಂದಿನ ಕೆಲವು ವಿದ್ಯಮಾನಗಳನ್ನ, ಘಟನೆಗಳನ್ನ ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ ಮನುಷ್ಯ ಎಷ್ಟು ವ್ಯಗ್ರನಾಗ್ತಾ ಇದ್ದಾನೆ, ಎಷ್ಟು ಕ್ರೂರಿ ಆಗ್ತಾ ಇದ್ದಾನೆ ಅಂತ ಹೇಳಿ. ಆದ್ರಿಂದ ಇಂಥವರಿಗೆಲ್ಲರಿಗೂ ಕೂಡ ಬಸವ ಧರ್ಮ ಒಂದು ವೇದಿಕೆಯಾಗಲಿ, ಬಸವಣ್ಣನ ದಯವೇ ಧರ್ಮದ ಮೂಲವಯ್ಯ ಅನ್ನುವ ಮಂತ್ರ ಎಲ್ಲರ ಕಿವಿಗಳಿಗೆ ಬೀಳಲಿ ಅಂತ ಹೇಳ್ತಾ ಧನ್ಯವಾದಗಳು ಶರಣರೇ. ಮತ್ತೊಂದು ಬಸವೇಶ್ವರರ ವಚನವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಭೇಟಿಯಾಗ್ತೇನೆ, ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ. ಧನ್ಯವಾದಗಳು.